ನಮಸ್ಕಾರ ಕರ್ನಾಟಕ ವೀಕೆಂಡ್ ವೀಕೆಂಡ್ ವಿತ್ ರಮೇಶ್ ನೋಡಿದ್ರೀಕೆಂಡ್ ವಿತ್ ಜಗದೀಶ್ ಇದು ಓಕೆ ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನೋರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ ಓಕೆ ಇದರಲ್ಲಿ ಯಾರನ್ನು ಕೂಡ ಇಮಿಡೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಇದೊಂದು ಸಣ್ಣ ಪ್ಲೇ ಒಂದು ನಾಟಕ ನಾಟಕ ಅಂದ್ಕೊಳ್ಳಿ ಒಂದು ಪ್ಲೇ ಅಂತ ಅಂದ್ಕೊಳ್ಳಿ ಜಸ್ಟ್ ಡೂಯಿಂಗ್ ಎ ಪ್ಲೇ ವೀಕೆಂಡ್ ವಿತ್ ರಮೇಶ್ ಆಯ್ತು ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ You can play in the enjoy enjoy, comment, okay? and how I look, you should also tell this. okay? Thanks a lot, Start! Hey, Bima! How you I ಬಿಸಾಕ ಕೆಲಸ ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು ಅಣ್ಣನೂ ಒಳ್ಳೆ ಕೆಲಸ ಮಾಡ್ತಾವಣೆ ನೀನು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ ಏನೋ ಹುಡುಗರು ಆ ಒಡಿದ್ರು ತಗೊಂಡೋಗಿ ಬೆಟ್ಟದಲ್ಲಿ ಪೊಲೀಸ್ ಪೊಲೀಸರಿಗೆ ಯಾರು ಎದುರ್ಬೇಕಾಗಿಲ್ಲ ನಾನೇ ಸರ್ಕಾರ ನಾನೇ ಸರ್ಕಾರ ಏನ್ ಎದುರ್ಬೇಕಾಗಿಲ್ಲ ಹೇಳು ಏನ್ ಅಪ್ಪ ಏನೋ ಮುಂಚೆಲ್ಲ ಬಿಸಾಕಿದ್ಯದ इवगा चेसर ಅಂತ ಕಟ್ಟಿದರೆ ಏನು ಅಂತಾದು ಮುರಿಕಂತ ಜಾಸ್ತಿನ ಆಗಿದೆ ಕೃಷ್ಣ ಗಿಡ ನೋರ್ಕೆ ಲಕ್ಕ ಚರ ಅಲ್ಲಿ ಇಡ್ಕೋ ನೀನು ಓದು ಬರಕ್ಕೆ ಬರಲ್ಲ ನೀನು ಎงೋ ಲಕ್ಕ ಚರ ಗುದ್ದಿದ್ದಲ್ಲ ಇದು ಹಾ ಇಲ್ಲ ಬಿಸಾಕಬೇಕು ನೀನೆ ಕಸ ಮಾಡ್ಕೊಳ್ರ್ದೆ ಕಸ ಅದು ಕೊಂದಕ್ಕೆ ನಾ ಇದು ಕೂಡ ಕಸನೇ ತೊಗಣ ಬಿಸಾಕಬೇಕು ಬಡಗ ಬಿಸಾಕೋ ಆ ಬಡಗ ಬಿಸಾಕಿಲ್ಲ ಆ ಆಶિલે ತರಶಿಣೆಯ ಕಡೆ ಬಿಸಾಕೋ ಹಾ ನೋಡಿ ಪೊಲೀಸ್ ಒಪ್ಪ ಇಲ್ಲೇ ಬಂದುಬಿಟಾ ಹಾ ಏ ಪಾಪ ಇಲ್ಲೇ ಹಾ ನಮಸ್ಕಾರ ಹ ಮಾಮೂಲಿ ಎಲ್ಲ ಇಸ್ಕೊಂಡೋಗು ಬರ್ತಾರೆ ಹೋಗು ಬರ ಇಲ್ಲೆಲ್ಲ ಬರಕ್ ಹೋಗ್ಬೇಡ ನಮಸ್ಕಾರ ನಮಸ್ಕಾರ ನಮ್ಮ ಮಾಡಕ್ ನಾವು ನಮ್ ಸೆಕ್ಯೂರಿಟಿ ಅವರು ನಾನ್ ಇದೀನಿ ಏನ್ ತಲೆಗಡ್ಸ್ಕೊಂಡ್ಬಿಡ ಏನು ಓಡೋಗ ತರ ಕಾಣಿಸ್ತಾ ಇದೆಯಾ ಏನ್ ಸಮಾಚಾರ ಮೊನ್ನೆ ಯಾರ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವ್ನೇ ಅಂತ

ಏನಾಗುತ್ತೆ ತೋಣ ಬಿಸಾಕು ಪೋಲಿ ಪೊಲೀಸ್ ಈ ಪೊಲೀಸ್ ಹಬ್ಬ ನಿನ್ ಮುಂದೆ ಬಂದಿಲ್ಲ ನಮಸ್ಕಾರ ಆಗ್ಬೋದ ನಮ್ದೇ ಸರ್ಕಾರ ವಿರೋಧ ಪಕ್ಷನೂ ನಮ್ದೇ ಆಡಳಿತ ಪಕ್ಷನೂ ನಮ್ದೇ ಮಿಡ್ಲ್ ಬಿಟ್ ಜೋಕರ್ ಪಕ್ಷನೂ ನಮ್ದೆ ಎಲ್ಲರೂ ನಂಬೋರೆ ನನ್ ನಾನೇ ಸರ್ಕಾರ ಭಯ ಆದ್ರೆ ನಾನೇ ಇದೀನಿ ಭಯ ಆದ್ರೆ ಅದೆಲ್ಲ ನಾನು ನಾನ್ ಮಾಡ್ತೀನಿ ವರ್ಷಾಂಧದಿಂದ ನಾವೆಲ್ಲ ಮಾಡ್ತಾ ಬಂದ ನಾವ್ ಹೇಳಿದ್ವಾ ಬಂದ್ ಸಾಯಕ್ಕೆ

ಈ ಮುಖವಾಡ ಒಂದು ನನ್ನನ್ನು ಯಾರು ಮುಟ್ಟಕ್ಕಾಗ ನಾನು ಒಳಗಡೆ ಮುರುಘ ಹೊರಗಡೆ ಜನಗಳಿಗೆ ಬೇಕಾಗಿರೋ ಒಂದು ರೀತಿಯ ಡಿಶ್ ಏನೇ ಆಗಲಿ ನನ್ನನ್ನು ಯಾರು ಮುಟ್ಟಕ್ಕಾಗ ಧನ್ಯವಾದಗಳು ಕಂದ್ರೆ ಥ್ಯಾಂಕ್ ಯು